ನಮಸ್ಕಾರ ಸ್ನೇಹಿತರೆ, ನೀವು ಸಹ ನೈಸರ್ಗಿಕವಾಗಿ ತ್ವಚೆ ಚೆನ್ನಾಗಿರಲಿ, ಕೂದಲು ಬಲಿಷ್ಠವಾಗಿರಲಿ ಅಂತ ಬಯಸ್ತೀರಾ? ಅದಕ್ಕೆ ಬೇಕಾದ ಸೌಂದರ್ಯದ ಗುಟ್ಟು ನಿಮ್ಮ ಅಡಿಗೆ ಮನೆಯಲ್ಲಿ ಇರುವ ಆಹಾರದಲ್ಲೇ ಇದೆ. ಇಂದು ನಾನು ನಿಮ್ಮೊಡನೆ ಹಂಚಿಕೊಳ್ಳುತ್ತೇನೆ ದಿನಪೂರ್ತಿ ಸೌಂದರ್ಯ ಮತ್ತು ಆರೋಗ್ಯಕ್ಕಾಗಿ ಆಹಾರ ಯೋಜನೆ. ಈ ವಿಡಿಯೋವನ್ನ ಕೊನೆವರೆಗೆ ನೋಡಿ, ನೀವು ತ್ವಚೆ, ಕೂದಲು ಮತ್ತು ದೇಹದ ಒಳಗಿನ ಆರೋಗ್ಯದಲ್ಲಿಯೂ ಬದಲಾವಣೆ ಕಾಣ್ತೀರಾ. ಒಂದು ಲೋಟ ಉಷ್ಣ ನೀರಿಗೆ ಜೀರಿಗೆ ಅಥವಾ ಲೆಮನ್ ಹಾಕಿ ಕುಡಿ. ಇದು ಬಾಡಿ ಡಿಟಾಕ್ಸ್ ಮಾಡತ್ತೆ, ತ್ವಚೆಗೆ ಗ್ಲೋ ಕೊಡತ್ತೆ. ನಂತರ ಒಂದು ಲೋಟ ಸೋಕಿಸಿದ ಬಾದಾಮು ನಾಲ್ಕು, ಅಂಜೂರು ಎರಡು ಮತ್ತು ಒಣ ದ್ರಾಕ್ಷಿ ಐದು ತಿನ್ನಿ. ಇವು ಆಂಟಿಆಕ್ಸಿಡೆಂಟ್, ವಿಟಮಿನ್ ಇಯಿಂದ ತುಂಬಿರುತ್ತವೆ, ತ್ವಚೆಗೆ ಯೌವನವನ್ನು ನೀಡುತ್ತವೆ. ಹಸಿವು ಇದ್ದರೆ ಬೆಣ್ಣೆ ಇಟ್ಟ ರಾಗಿ ಮುದ್ದೆ ಅಥವಾ ಸಾಂಬಾರ್ ಓಟ್ಸ್ ಇಡಿಲಿ. ಕುಶಲ ಅಡುಗೆ, ಬ್ರೌನ್ ರೈಸ್ ಅಥವಾ ಮಿಲೆಟ್, ಸಜ್ಜೆ, ನವಣೆ. ಪಲ್ಯ, ಹಲಸಿನಕಾಯಿ, ಶೇಂಗಾ, ಮುಳ್ಳಂಗಿ, ಇಬ್ಬರ್ ಮತ್ತು ಬ್ಯೂಟಿ ಬೂಸ್ಟಿಂಗ್ ವ್ಯಾಟಮಿನ್ಸ್. ಸಾರು, ಬೆಲ್ಲ ಹಾಕಿದ ತುಳಸಿ ಟೊಮೆಟೊ ಸಾರು. ಬದಿಗೆ ಒಂದು ಲೋಟ ಮೊಸರು, ಪ್ರೋಬಯೋಟಿಕ್ ಸುಂದರ ಚರ್ಮಕ್ಕೆ ಸಹಾಯ. ಊಟದ ನಂತರ ಒಂದು ಲೋಟ ಬೂದಿ ನಿಂಬೆ ಜ್ಯೂಸ್ ಅಥವಾ ಗ್ರೀನ್ ಟೀ ಕುಡಿಯಿರಿ. ಸಂಜೆ ಸ್ನ್ಯಾಕ್, ಹಣ್ಣು, ಪಪಾಯ ಅಥವಾ ಬೇರೋನ್. ಇದು ಚರ್ಮದ ಎಲಾಸ್ಟಿಸಿಟಿಗೆ ಸಹಾಯ ಮಾಡತ್ತೆ. ಜೊತೆಗೆ ಬಾದಾಮಿ ದೂದ ಅಥವಾ ಲಘು ಟೀ ಕುಡಿಯಬಹುದು, ಅಷ್ಟು ಹೆಚ್ಚು ಸಕ್ಕರೆ ಇಲ್ಲದೆ. ರಾತ್ರಿ ಭೋಜನ, ತೂಗಾದ ಹಾಲು ಅಥವಾ ಸೂಪ್, ತರಕಾರಿಗಳಿಂದ ಮಾಡಿದ ವೆಜಿಟೇಬಲ್ ಕ್ಲಿಯರ್ ಸೂಪ್. ಜೊತೆಗೂ ರೊಟ್ಟಿ, ಜೋಳ ಸಜ್ಜೆ. ಸಾಯಂಕಾಲ ಚೂರು ಶುಂಠಿ ಜಿಂಕೆ ಚಹಾ ಕುಡಿ, ಇದು ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಬೆಡ್ ಟೈಮ್, ಒಂದು ಲೋಟ ಹಾಲಿಗೆ ಚೂರು ಹಾಲು ಚಾಕಲೆ ಅಥವಾ ಗೋಧಿ ಹಿಟ್ಟು ಸೇರಿಸಿ ಕುಡಿಯಿರಿ. ಇದು ನಿದ್ರೆ ಉತ್ತಮಗೊಳಿಸುತ್ತೆ. ನಿದ್ರೆ ಚೆನ್ನಾಗಿದ್ರೆ ತ್ವಚೆ ನಿಖರವಾಗಿರುತ್ತೆ. ಈ ಆಹಾರ ಪಥ್ಯವನ್ನು ನಿಯಮಿತವಾಗಿ ಅನುಸರಿಸಿದರೆ ನಿಮ್ಮ ತ್ವಚೆಯ ಶೈಲಿ, ಕೂದಲಿನ ಬೆಳವಣಿಗೆ ಮತ್ತು ದೇಹದ ಆರೋಗ್ಯದಲ್ಲಿ ಸ್ಪಷ್ಟವಾದ ಬದಲಾವಣೆ ಕಾಣಬಹುದು. ಇಷ್ಟ ಆಯ್ತಾ ಈ ವಿಡಿಯೋ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರಯತ್ನದಲ್ಲಿ ನಾನು ಜೊತೆಗೆ ಇದ್ದೀನಿ. ಧನ್ಯವಾದಗಳು. ನಿಮ್ಮ ದಿನ ಸುಂದರವಾಗಿರಲಿ.